ಸಣ್ಣ ನೀರಾವರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಪರಿಶಿಷ್ಟ ವರ್ಗ ಮತ್ತು ಪಂಗಡಕ್ಕೆ ಬರ್ತಕ್ಕಂಥ ಹಣವನ್ನು ಅದರಲ್ಲಿ ಮೀಸಲಾಗಿಟ್ಟಿದ್ದು, ಅದರ ಮುಖೇನ ಅವರಿಗೆ ಬಡವರಿಗೆ ಬೋರ್ ಕೊರೆದು ಮೋಟ್ರ್ ಹಾಕಿ ಸಹಾಯ ಮಾಡಬೇಕು, ಆ ಅದರ ಮುಖೇನ ಅವರು ಕೂಡ ವ್ಯವಸಾಯ ಮಾಡೋಕ್ಕೆ ಸಹಾಯ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯೋಜನೆಯನ್ನು ಜಾರಿ ತಂದಿದ್ದೆ. ಈ ಇದು ಪ್ರತಿ ವರ್ಷವೂ ಕೂಡ ಆಗ್ ಮುಂದುವರಿತಾ ಇದೆ. ಈ ವರ್ಷ ನಲವತ್ತು ಜನಕ್ಕೆ ಪರಿಶಿಷ್ಟ ವರ್ಗ ಮತ್ತು ಪಂಗಡದವರಿಗೆ ನಲವತ್ತು ಜನಕ್ಕೆ ನಾವು ಈ ಮೋಟ್ರು ಪಂಪನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇದಕ್ಕೆ ಒಂದು ವಿಶೇಷತೆ ಅಂದರೆ ಯೂನಿಟ್ ಕಾಸ್ಟು ಒಂದು ಮೋಟ್ರಿಗೆ ಒಬ್ಬರಿಗೆ ತಗಲ್ತಕ್ಕಂಥದ್ದು ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ರೂಪಾಯಿನಲ್ಲಿ ಮೋಟ್ರು, ಪೈಪ್ ಪೈಪ್ಗಳು ಎಲ್ಲದೂ ಕೂಡ ಜೊತೆಗೆ ಕೆ ಬಿ ಕಟ್ತಕ್ಕಂಥ ಹಣನೂ ಕೂಡ ಸೇರಿ ಒಂಬತ್ತು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ದೊಡ್ಡ ಯೋಜನೆ. ಯೋಜನೆಗೆ ನಲವತ್ತು ಜನಕ್ಕೆ ನಮಗೆ ಬಂದಿದೆ. ನಲವತ್ತು ಜನರಿಗೂ ಕೂಡ ನಾವಿವತ್ತು ಉಪಕರಣಗಳನ್ನು ಸದ್ಯಕ್ಕೆ ನಾವು ಹದಿನೆಂಟು ಜನಕ್ಕೆ ಇವತ್ತು ಕೊಡ್ತಾಯಿದ್ದೀವಿ. ಇಪ್ಪತ್ತೆರಡು ಜನಕ್ಕೆ ಕೆಲವು ದಿವಸದಲ್ಲಿ ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಕೊಡ್ತೀವಿ. ನಲವತ್ತು ಜನನೂ ಕೂಡ ಅದನ್ನು ಅದು ಸದುಪಯೋಗ ಪಡಿಸ್ಕೊಂಡು ವ್ಯವಸಾಯವನ್ನು ಮಾಡಿ ಒಳ್ಳೆ ಬೆಳೆಯನ್ನು ಬೆಳೀತಕ್ಕಂಥ ರೀತಿಯಲ್ಲಿ ಆಗಲಿ ಅಂತೇಳಿ ಇದೊಂದು ರೈತರಿಗೆ ಒಂದು ಒಂದು ಸಣ್ಣ ಸಹಾಯ, ಅವರು ಆರ್ಥಿಕವಾಗಿ ಬೆಳೆಯೋದಕ್ಕೆ ಮುಂದೆ ಬರೋದಕ್ಕೆ ಇದೊಂದು ಮಾರ್ಗ ಅಂಥೇಳಿ ನಾನು ಅವ್ರಿಗೆ ಹೇಳಿ ಆ ಆ ಕೆಲಸವನ್ನು ಬೇಗ ಅವ್ರು ಮಾಡಲಿ ಮತ್ತು ಅದರಿಂದ ಸುಖವನ್ನು ಅನುಭವಿಸ್ತಕ್ಕಂಥ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಆಶಿಸ್ತೀನಿ. ಈ ಈ ಸಾರಿ ಏನಾಗಿದೆ ಅಂದರೆ, ಬಹುಶಃ ನಾವು ಎಂದೂ ನೋಡದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ಮೋಟ್ರನ್ನ ಆನ್ ಮಾಡ್ತಾರೆ. ಹಾಗೆಯೇ ಮೋಟ್ರುಗಳೆಲ್ಲ ಸು ಇವತ್ತು ಟಿ ಸಿಗಳೆಲ್ಲ ಸುಟ್ಟೋಗ್ತಾ ಇದ್ದಾವೆ, ಸ್ಟೇಷನ್ಗಳು ಕೂಡ ಓವರ್ಲೋಡ್ ಆಗ್ತಾ ಇದ್ದಾವೆ. ಈ ತೊಂದರೆ ಇದು ಅನಿವಾರ್ಯ ಆಗಿದೆ. ಇದು ಕೆಲವು ದಿವಸಗಳು ಮಾತ್ರ ಇರ್ತದೆ, ಆಮೇಲೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತಕ್ಕಂಥದ್ದಿದೆ. ಬಹುಶಃ ಏನೇ ಆದರೂ ಕೂಡ ನಾವು ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ, ಈಗ ಅದು ಆದ ಮಂತ್ರಿಗಳ ಹತ್ರ ಕೂಡ ಚರ್ಚೆ ಮಾಡಿ ಹೆಚ್ಚು ವಿದ್ಯುತ್ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಮಗೆ ಸಿಂಗಲ್ ಫೇಸ್ ಮೋಟ್ರ್ ಹಾಕಿರ್ತಕ್ಕಂಥದ್ದು ಈ ಮಾನಂಗಿ, ಆ ಮಾನಂಗಿ ತಾಂಡ್ಯ ಆ ಕಡೆಗೆಲ್ಲ ಈ ಕ ಕಲ್ಲಂಗಡಿಕಾಯಿ ಅಥವಾ ಸಣ್ಣ ಸಣ್ಣ ಚೌತೆಕಾಯಿಗೆ ಬೆಳೆಸ್ತಕ್ಕಂಥದ್ದಕ್ಕೂ ಕೂಡ ಮೊದಲು ಹತ್ತು ಆ್ಯಮ್ಸ್ ಇತ್ತು, ಈಗ ಇಪ್ಪತ್ತು ಆ್ಯಮ್ಸನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಿದೆ. ಅವ್ರಿಗೂ ಕೂಡ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಎಲ್ಲ ರೀತಿಯಾದ ಎಚ್ಚರಿಕೆಯನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಅದು ಇದು ಸ್ವಲ್ಪ ಕಷ್ಟದಿರುತ್ತೆ, ರೈತರು ಕೂಡ ಸಹಕಾರ ಮಾಡಬೇಕು. ಬೆಳಿಗ್ಗೆ ಹೊತ್ತು ಏಳು ಗಂಟೆಗಳ ಕಾಲ ತ್ರೀ ಫೇಸ್ ಕೊಡ್ತೀವಿ. ತ್ರೀ ಫೇಸ್ ಕೊಡಬೇಕಾದಾಗ ಬೆಳಿಗ್ಗೆ ಐದು ಗಂಟೆ ಆರು ಗಂಟೆ ಮಾಡಲಿ, ಸಾಯಂಕಾಲದ ಹೊತ್ತು ತ್ರೀ ಫೇಸ್ ಆನ್ ಮಾಡದೇ ಇದ್ದರೆ ಸಿಂಗಲ್ ಫೇಸ್ಗೆ ಕರೆಂಟ್ ಹೆಚ್ಚಾಗಿ ಹೋಗುತ್ತೆ. ಅದನ್ನು ರೈತರು ಸಹಕರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ.